ಅದಕ್ಕೆ ನಮ್ಮ ಭಾವನೆಗಳು, ನಮ್ಮ ಮಕ್ಕಳು, ನಾನೇನ್ ಹೇಳಿನಿ, ತಲೆ ತುಂಬ ಮಕ್ಕಳಾಗಬಾರ್ದು ಪುಣ್ಯಾತ್ಮರು, ಹೃದಯವಂತ ಮಕ್ಕಳಾಗಬೇಕು. ಹೃದಯ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ. ತಲೆ ತುಂಬಿಕೊಂಡ ವ್ಯಕ್ತಿ ಉಪವಾಸ ಬರಬಹುದು, ಹೃದಯವಂತ ವ್ಯಕ್ತಿ ಉಪವಾಸ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಸಂಘ ಏನ್ ಕಲಿಸದಂತ ಕೇಳಿದ್ರ ಮಕ್ಕಳನ್ನು ಹೃದಯವಂತರನ್ನಾಗಿ ಮಾಡ್ತದ. ಮಾತು ಪುಣ್ಯಾತ್ಮರ, ಇದನ್ನೇ ಪುಣ್ಯಾತ್ಮರ ತಾಯಿ ತನ್ನ ಮಗುವಿಗೆ ಬಾಲ್ಯದಲ್ಲಿದ್ದಾಗ ಎಂತ ಅಪರೂಪದ ಮಾತನ್ನ ಕಲಿಸ್ತಾಳ. ಅದನ್ನೇ ಪುಣ್ಯಾತ್ಮರ ಬೆಳಕನ್ನು ನೋಡುವ ಸಲುವಾಗಿ, ತನ್ನ ಅರಿವಿನ ಚೇತನವನ್ನು ನೋಡುವ ಸಲುವಾಗಿ ಬುದ್ಧ ಎಷ್ಟೋ ವರ್ಷ ಕಾಡಿಗೆ ಹೋದ, ಮನೆ ತೊರೆದ, ಅರಮನೆ ಬಿಟ್ಟ. ಆದ್ರೆ ನಮ್ಮ ತಾಯಿ ತನ್ನ ಮಗುವಿಗೆ ಬಾಲ್ಯದಲ್ಲಿ ಹೇಳ್ತಾಳ, ಆಚಾರ ಕರಸನಾಗು, ನೀತಿಗೆ ಪ್ರಭುನಾಗು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ, ಜಗಕ್ಕ ಜ್ಯೋತಿಯಾಗು ಅಂತಕ್ಕಂಥ ಮಾತು ಬರೀತಾರೆ. ಬೆಳಕಾಗಪ್ಪ, ಬೆಳಕಾಗ, ಇನ್ನೊಬ್ಬರ ಬಾಳಿಗೆ ಬೆಳಕಾಗ್ತಕ್ಕಂಥ ಮಕ್ಕಳಾಗಬೇಕು, ಅಂತ ಸಂಸ್ಕಾರವನ್ನು ನಾವು ಕೊಡಬೇಕು. ಅಂದಾಗ ಪುಣ್ಯಾತ್ಮರೇ ಈ ಭಾರತ ನಾವು ಹುಟ್ಟಿ ಬಂದದಕ್ಕೆ ಸಾರ್ಥಕತೆಯನ್ನು ಪಡೀತದ. ಹೃದಯವಂತಿಕೆ, ಹೃದಯವಂತಿಕೆ. ಹಿಂದೆ ಪುಣ್ಯಾತ್ಮರೇ ಒಂದು ಆದ ಘಟನೆ ನಿಮಗೆ ನೆನಪಿಗೆ ತಂದು ಕೊಡ್ತಾ ಇದ್ದೀನಿ. ಅದಕ್ಕೆ ಪರಮಾತ್ಮ ಹೇಳ್ತಾನ, ಸುಭಾಷಿತಕಾರ ಬರಿತಾನ, ಏನ್ ಬರಿತಾನ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ, ಅನಿತ್ಯಾನಿ ಶರೀರಾನಿ ಇವೋ ನೈವ ಶಾಶ್ವತ, ನಿತ್ಯ ಮೃತ್ಯೋ ಸನ್ನಿತ ಕರ್ತವ್ಯೋ ಧರ್ಮ ಸಂಗ್ರಹ. ಧರ್ಮ ಅಂದ್ರೆ ಪುಣ್ಯ. ಈ ಅನಿತ್ಯನಿ ಶರೀರ, ದುಡ್ಡು, ದುಗಾನಿ ಇವಾವುದು ಶಾಶ್ವತ ಅಲ್ಲಪ್ಪ. ನಿನ್ನ ಶಾಶ್ವತವಾದ ಸಂಪತ್ತು ಯಾವುದು ಅಂತ ಕೇಳಿದ್ರೆ ಧರ್ಮ ಅಂತ ಕರೀತಾರ. ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕು ಪುರುಷಾರ್ಥಗಳೊಳಗ ಅತಿ ಶ್ರೇಷ್ಠವಾದ ಪುರುಷಾರ್ಥ ಯಾವುದು ಅಂತ ಕೇಳಿದ್ರೆ ಧರ್ಮ. ಮತ್ತಿವೆಲ್ಲ ನಮ್ಮ ಧರ್ಮಗಳು ಇಟ್ಟುಕೊಂಡು ಕೂತಿದ್ದಿಲ್ಲ ನಾವು. ನಂದು ಆ ಧರ್ಮ, ಈ ಧರ್ಮ ಅಲ್ಲ. ಧರ್ಮ ಅಂದ್ರೆ ಎದಕ್ಕೆ ಕರೀತಾರ ಅಂತ ಕೇಳಿದ್ರ ಸಕಲ ಜೀವರಾಶಿಗಳಿಗೆ ಬದುಕನ್ನ ಕಟ್ಟಿಕೊಟ್ಟು ಸಂತೋಷದಿಂದ ಬದುಕಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಯಾವುದು ವಸ್ತು ಅದ, ಅದಕ್ಕೆ ಧರ್ಮ ಅಂತ ಕರೀತಾರೆ ಪುಣ್ಯಾತ್ಮರೇ, ಅದಕ್ಕೆ ಧರ್ಮ ಅಂತ ಕರೀತಾರೆ. ಅಂತ ಬಂಧುಗಳೇ, ನಾವೆಲ್ಲ ಚಿಂತನ ಮಾಡ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ, ನಿಜವಾಗಿ ಮನುಷ್ಯರಾಗಿ ಬಂದ ಮೇಲೆ ನಾವು ಪಾಲಿಸಬೇಕು ಮತ್ತು ನಡಿಬೇಕಾಗಿರ್ತಕ್ಕಂಥ. ಹೇಳಿಲ್ಲ ಆ ತಾಯಿ ಏನ್ ಹೇಳು, ಆಚಾರ ಕರಸನಾಗು, ನೀತಿಗೆ ಪ್ರಭುನಾಗು, ಮಾತಿನಲ್ಲಿ ಚೂಡಾಮಣಿ ಆಗು ನನ್ನ ಕಂದ, ಜಗಕ್ಕ ಜ್ಯೋತಿಯಾಗು ಅಂತಕ್ಕಂಥ ಮಾತ ಬರೀತಾರೆ. ಜಗಕ್ಕ ಜ್ಯೋತಿಯಾಗು. ತಾಯಿ ಹುಟ್ಟಹಬ್ಬ ಐತಿ, ತಾಯಿ ವೃದ್ಧಾಶ್ರಮದಾಗ ಅದಾಳ, ಹುಟ್ಟಹಬ್ಬಕ್ಕೆ ಹೂ ಕೊಡೋಟ ಸಹಿತ ಅವನಿಗೆ ಸೌಡಿಲ್ಲಾಗ್ಯದ. ಅಷ್ಟು ದೊಡ್ಡ ಶ್ರೀಮಂತದಾನ, ಮಾರ್ಕೆಟ್ಗೆ ಬಂದಾನ, ಹೂವ, ಈ ಹೂವಿನ ಕಿಮ್ಮತ್ತ, ಈ ಹೂವಿನ ಕಿಮ್ಮತ್ತ, ಈ ಹೂವಿನ ಕಿಮ್ಮತ್ತ ಡಾಲರ್ ರೂಪದಾಗ ನಡೀತದಲ್ಲಿ.
ಅವಾಗ ಆ ಹೂ ಕೊಡಿಸ್ತಕ್ಕಂಥ ವ್ಯಕ್ತಿ ವಿಚಾರ ಮಾಡ್ತಾನ, ಇಲ್ಲಿ ಒಯ್ದು ಕೊಡ್ಲಕ್ಕ ಟ್ಯಾಕ್ಸಿ ಐತೆ ನಂದ ನಮ್ಮ ತಾಯಿಗೆ. ಅಕಸ್ಮಾತ್ ನಾನು ಟೆಲಿಗ್ರಾಮ್ ಮಾಡಿ ಅಥವಾ ಪೋಸ್ಟ್ ಮುಖಾಂತರ ಕಳಿಸೀನಿ ಅಂದ್ರೆ ತಡ ಆಗಿ ಹೋಯ್ತ, ನನ್ನ ತಾಯಿ ಹುಟ್ಟಹಬ್ಬಕ್ಕೆ ಅದು ಮುಟ್ಟೋದಿಲ್ಲ. ಇಲ್ಲೇನಾದ್ರೂ ಕೊರಿಯರ್ ಸಿಸ್ಟಮ್ ಐತೇನು, ಕೊರಿಯರ್ ಸಿಸ್ಟಮ್ ಐತೇನು ಅಂತ ಕೇಳಿದಾಗ ಕೊನೆಗೆ ಟ್ಯಾಕ್ಸಿ ಬಂದ. ಟ್ಯಾಕ್ಸಿಗೆ ಪುಣ್ಯಾತ್ಮರೇ ಅದಕ್ಕೊಂದು $10-20, ಇದಕ್ಕೊಂದು $10-20, ಟೋಟಲ್ ಆಗಿ $200 ಖರ್ಚು ಮಾಡಿದ. ತಾಯಿಗೆ ಹೂ ಕೊಡಿಸ್ಲಕ್ಕ ರೆಡಿ ಆಗಿಬಿಟ್ಟ. ಆ ಕಟ್ಟಿ ಏರು ಬರ್ತಿದ್ದ ಕಟ್ಟಿ ಮೇಲೆ ಒಂದು ಮಗು ಕುಂತಿತ್ತು. ಅಂಕಲ್ $1 ಕೊಡ್ರಿ ಅಂತ ಹೇಳಿತ್ತು. ಅಂಕಲ್ $1 ಯಾಕಮ್ಮ? ನನ್ನ ತಾಯಿ ಹುಟ್ಟಹಬ್ಬಕ್ಕೆ ನಾನು ಹೂ ಕೊಡಕ್ಕಿದ್ದೀನಿ, ನನ್ನ ಬಲ್ಲೆ ದುಡ್ಡಿಲ್ಲ, ಕೊಟ್ಬಿಡ್ರಿ. $1 ಯಾಕಮ್ಮ, 2 ಕೊಡ್ತಾನೆ, ಬೇಡ $1 ಸಾಕಂತು. ಆ ಡಾಲರ್ ತಗೊಂಡ್ಕೊಂಡು ಹೋಗಿ ಮಗು ಮಾರ್ಕೆಟ್ಗೆ ಹೋಗಿ ಹೂ ತಗೊಂತದ. ಹೂ ತಗೊಂಡು ಓಡ್ಲಿಕ್ಕತ್ತದ. ಈ ಸೌಡಿಲ್ ಸಾವುಕಾರ ವಿಚಾರ ಮಾಡ್ತಾನ, ಇಷ್ಟು ಪುಟ್ಟ ಮಗು ಅದ, ತನ್ನ ತಾಯಿಗೆ ಹೂ ಕೊಡ್ತಂತಂತ ಹ್ಯಾಗ ಕೊಡ್ತದ ನೋಡ್ಬೇಕಂತ ತಿಳ್ಕೊಂಡು ಆ ಮಗುವಿನ ಬೆಣ್ಣ ಹತ್ಬಿಟ್ಟ. ಆ ಮಗುವಿನ ಬೆಣ್ಣ ಹತ್ಬಿಟ್ಟ. ಆ ಮಗು ಓಣಿ ದಾಟಿತ್ತು, ಊರು ದಾಟಿತ್ತು, ಎಲ್ಲಾ ದಾಟಿ ಸ್ಮಶಾನಕ್ಕೆ ಹೋಗಿಬಿಡ್ತು. ಅವಂತನ ಮಗು ಸ್ಮಶಾನಕ್ಕೆ ಯಾಕೆ ಹೊಂಟದ, ಸ್ಮಶಾನಕ್ಕೆ ಯಾಕೆ ಹೊಂಟದ? ಅಲ್ಲಿ ಹೋಗಿ ತನ್ನ ತಾಯಿ ಸಮಾಧಿ ಮುಂದೆ ತನ್ನ ಎರಡೂ ಮೊಳಕಾಲವನ್ನು ಊರಿ, ಅಮ್ಮ ನಾನು ಬೆಳಗ್ಗೆನೆ ನಿನಗೆ ತಂದು ಕೊಡ್ಬೇಕಾಗಿತ್ತು, ನನ್ನ ಬಲ್ಲೆ ದುಡ್ಡಿಲ್ಲಾಗಿತ್ತು, ಯಾರೋ ಪುಣ್ಯಾತ್ಮರ ಅಂಕಲ್ ಬಂದು $1 ಕೊಟ್ಟರು, ಆ ದುಡ್ಡಿನೊಳಗೆ ನಾನು ಹೂ ತಂದಿನಿಮ್ಮ, ಈ ಬಡವಿ ಮಗಳ ಉಡುಗೊರೆಯನ್ನ ಸ್ವೀಕಾರ ಮಾಡ್ಕೋ ತಾಯಿ ತಿಳ್ಕೊಂಡು ಮಗು ಕಣ್ಣೀರು ಹಾಕ್ತಿತ್ತು, ಹೂವನ್ನು ಆ ಸಮಾಧಿ ಮುಂದೆ ಇಡ್ತಿತ್ತು. ಈ ಯಜಮಾನ ಹಿಂದೆ ನಿಂತ್ಕೊಂಡು ನೋಡಿ, ಆ ಮಗು ತಾಯಿ ಸಂಬಂಧ ಇಲ್ಲ, ತಾಯಿ ಸರಿ ಹೋಗ್ಬಿಟ್ಟಾಳ, ಇಲ್ಲದಂತ ತಾಯಿ ಜೋಡಿ ಇಷ್ಟು ಅನ್ಯೋನ್ಯತೆ ಪ್ರೀತಿದಿಂದ ಮಾತನಾಡ್ತದಂದ್ರ, ನಾನು ಜೀವಂತ ಇದ್ದ ತಾಯಿಗೆ ಹೂ ಕೊಡ್ಲಿಕ್ಕೆ ನನಗೆ ಸಮಯ ಇಲ್ಲ ಅಂತನಂದ್ರ ನಾನು ಎಂತ ಮೂರ್ಖ ಅಂತ ತಿಳ್ಕೊಂಡು ಪುಣ್ಯಾತ್ಮರೇ ಆತ ವಾಪಸ್ ಬರ್ತಾನ. ವಾಪಸ್ ಬಂದ ತನ್ನೆಲ್ಲ ಕಾರ್ಯವನ್ನು ಬದಿಗೊತ್ತಿ ತಾಯಿಗೆ ಹೂ ಕೊಡ್ಲಿಕ್ಕೆ ಹೋಗ್ತಾನ. ತಾಯಿ ತನ್ನನ್ನು ತಾನು ಚೂಟಿ ನೋಡ್ತಾಳ, ನನ್ನ ಮಗ ಬಂದದ ಕನಸೋ ನಿಜವಾಗಿಯೂ. ವೃದ್ಧಾಶ್ರಮಕ್ಕೆ ಬಿಟ್ಟು 20 ವರ್ಷ ಆಯ್ತು, ಒಂದ್ ದಿವ್ಸ ಬಂದಿಲ್ಲ, ಇವತ್ತು ಹ್ಯಾಗ ಬಂದ ತಿಳ್ಕೊಂಡು ತಾಯಿ ತನ್ನ ತೊಗಲವನ್ನು ತನ್ನ ಚರ್ಮವನ್ನು ಚುಚ್ಚಿ ಚೂಟಿ ಚೂಟಿ ನೋಡ್ತಾಳ, ಕನಸೋ ಏನು ನಿಜನೋತ್ತ. ಅವಾಗ ಮಗ ಅಂತ, ನಮ್ಮ ನಾನು ಖರೆ ಖರೆನೆ ಬಂದೀನಿ, ಬರ್ಬೇಕಾಗಿದ್ರ ಒಂದು ಮಗಳು ನನ್ನ ಬಾಳನ್ನ ನನ್ನ ಬದುಕನ್ನು ಬದಲಾಯಿಸೈತಿ, ಒಂದು ಸಣ್ಣ ಹುಡುಗಿ ಅಂತಕ್ಕಂಥ ಮಾತು ಹೇಳ್ತಾರ. ಬದುಕನ್ನು ಬದಲಾಯಿಸ್ತಕ್ಕಂಥ ಪರಿವರ್ತನೆ ಮಾಡ್ತಕ್ಕಂಥದ್ದು ಎಲ್ಲಿ ಸಿಗುತ್ತೈತಿ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಗುರುವಿನ ಅಲೌಕಿಕ ತೋಟ ಸತ್ಸಂಗ ಅಂತಕ್ಕಂಥದ್ದು ಸಿಗ್ತದ. ಅದಕ್ಕೆ ಪುಣ್ಯಾತ್ಮರೇ ಹಿಂದಿನ ಎಲ್ಲ ಪೂರ್ವಜರು ಏನ್ ಮಾಡಿದ್ರು ಅಂತ ಕೇಳಿದ್ರೆ, ನಮಗ ಅನುಭಾವಿಗಳ ಮಾತು ಕೇಳಕ್ ಅವಕಾಶ ಕೊಡು.
ಅರಿತವರ ಮಾತುಗಳನ್ನು ಕೇಳಲಿಕ್ಕೆ ಅವಕಾಶ ಕೊಡು. ಅವರ ಮಾತುಗಳಿಂದ ನಮ್ಮ ಬದುಕನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಮುನಿಗಳ ಮಾತುಗಳನ್ನು ನಮಗೆ ಅವಕಾಶ ಮಾಡಿಕೊಡುವಂತೆ ಬೇಡ್ಕೊಂಡಿರ್ತಕ್ಕಂಥವ್ರು. ಅದಕ್ಕೆ ಬಂಧುಗಳೇ, ಇದಕ್ಕೆ ಏನ್ ಕರೀತಾರಂತ ಕೇಳಿದ್ರ, ಸಂಘ ಎರಡುಂಟು, ಒಂದನ್ನು ಹಿಡಿ ಒಂದನ್ನು ಬಿಡು ಅಂದ. ಸಂಘ ಬಹಳ ಅದಾವ, ಆದ್ರೆ ಯಾವ ಸಂಘದಿಂದ ನಮ್ಮ ಬದುಕು ಬದಲಾವಣೆ ಆಗ್ತದ, ಪರಿವರ್ತನೆ ಆಗ್ತದ ಅಂತಕ್ಕಂಥದನ್ನ ನಾವು ಆಲೋಚನೆ ಮಾಡಿದಾಗ ಆ ಜೀವಕ್ಕೊಂದು ಬೆಲೆ ಬರ್ತದ, ಅದಕ್ಕೊಂದು ಶಕ್ತಿ ಬರ್ತದ. ಅದಕ್ಕೆ ಬಂಧುಗಳೇ, ಇಂದಿನ ಎಲ್ಲ ಪುಣ್ಯಾತ್ಮರು, ಇಡೀ ವಿಶ್ವದ ಎಲ್ಲ ದಾರ್ಶನಿಕರು ಭಾರತವನ್ನ ದೇವಭೂಮಿ ಅಂತ ಅನುಕರಣೆ ಮಾಡಿದ್ರು, ಸಂತರ ಭೂಮಿ ಅಂತ ನಮಸ್ಕಾರ ಮಾಡಿದ್ರು. ಯಾವ ಪುಣ್ಯಾತ್ಮ ರಷ್ಯಾ ದೇಶದ ವ್ಯಕ್ತಿ ಪಂಡರ್ಪುರಕ್ಕೆ ಬರ್ತಾ ಇದ್ದಾನೆ, ಪಂಡರ್ಪುರಕ್ಕೆ. ಆ ಪಂಡರ್ಪುರದಲ್ಲಿ ಎಲ್ಲ ದರ್ಶನ ಮಾಡಿದ, ಎಲ್ಲಾ ಮುಗೀತು. ಕೊನೆಗೆ ಬಂದು ಪುಣ್ಯಾತ್ಮರೇ ತಮ್ಮ ತಮ್ಮ ಚಪ್ಪಲಿಯನ್ನು ನಮ್ಮ ನಾಡಿನ ಜನ ಹಾಕೋ ಕಾಲಕ್ಕ ಆತ ಬರಗಾಲೇ ಹೊಂಟಿದ್ದ. ಕೇಳ್ತಾರ ಅವನಿಗೆ, ನಿನ್ ಚಪ್ಪಲಿ ಯಾಕೆ ತಂದಿಲ್ಲ? ಆ ಮಾನುಭಾವ ಹೇಳ್ತಾನ, ನೀವು ದೇವರ ಭೂಮಿ ಅಂತ ಎಲ್ಲಿ ತಿಳ್ಕೊಂಡಿರಿ? ಇದು ದ್ವಾರ ಬಾಗಿಲ, ಒಳಗಿಂದೆಲ್ಲ ದೇವಸ್ಥಾನ, ಹೊರಗಿಂದೆಲ್ಲ ಭೂಮಿ ಅಂತೇಳಿ. ಆತ ಹೇಳ್ತಾನ, ಭಾರತದ ಸೀಮೆ ಎಲ್ಲಿ ಆರಂಭ ಆಗ್ತದಲ್ಲ ಅದೇ ದೇವ ಭೂಮಿ ಅಂತ ತಿಳ್ಕೊಂಡು ನನ್ನ ಚಪ್ಪಲಿ ಅಲ್ಲೇ ಬಿಟ್ಟು ಬಂದೀನಿ ಅಂತಕ್ಕಂಥ ಮಾತ ಹೇಳ್ತಾನ. ಇದು ದೇವಭೂಮಿ ಪುಣ್ಯಾತ್ಮರೇ, ಸಂತರ ಭೂಮಿ, ಇಲ್ಲಿ ತ್ಯಾಗಿಗಳ ಭೂಮಿ ಇದು ಭೋಗಿ. ಅದಕ್ಕೆ ಆ ಪುಣ್ಯಾತ್ಮ ದೇವರ ಕೊಂಡಜ್ಜ ಅಲ್ಲಿ ಬಿಟ್ಟು ಬಂದು ಇಲ್ಲಿ ತನ್ನ ಲೀಲೆಯನ್ನು ತೋರಿಸಲಿಲ್ಲ ಅಂದ್ರ ಈ ಹಾರುಗೇರಿ ಇವತ್ತು ಪುಣ್ಯಾತ್ಮರೇ, ನಾನು ಬಹಳ ಬಹಳ ವರ್ಷ ಆಯ್ತು, 20-30 ವರ್ಷದಿಂದ ಬಂದಿದ್. ಅಂತ ಸಂದರ್ಭದ ಹಾರುಗೇರಿಯನ್ನ ಈಗ ನೋಡಿದಾಗ ಪುಣ್ಯಾತ್ಮರು ಎತ್ತ ನೋಡಿದತ್ತೆಲ್ಲ ಏನ ವೈಭವವೇ ವೈಭವ ಅಂತಕ್ಕಂಥದ್ದು ನಡೆದದ. ಇದಕ್ಕೆ ಮೂಲ ಆಶೀರ್ವಾದ ಯಾರ್ದು ಅಂತ ಕೇಳಿದ್ರ ಚನ್ನವರಸವೇಂದ್ರ ಮಹಾ ಶಿವಯೋಗಿಗಳ ಆಶೀರ್ವಾದ ಅಂತಕ್ಕಂಥದ್ದು ಬರೀತಾರ. ಅದಕ್ಕ ಆ ಸಂತ ನುಡಿದದ್ದು ಯಾಕ ಮಂತ್ರ ಆಗ್ತದೆ ಅಂತ ಕೇಳಿದ್ರ, ಸಂತನ ಮಾತಿನೊಳಗ ಪ್ರೀತಿ ಅದ, ಸಂತನ ಮಾತಿನೊಳಗ ಮಾಧುರ್ಯ ಅದ, ಸಂತನ ಮಾತಿನೊಳಗ ಗಂಧ ಅದ, ಸಂತನ ಮಾತಿನೊಳಗ ರಸ ಅದ. ಅದಕ್ಕೆ ಅವರ ಮಾತುಗಳೆಲ್ಲ ಪುಣ್ಯಾತ್ಮರ ಮಂತ್ರ ಆಗ್ಲಿಕ್ಕತ್ತಾವ, ಮಂತ್ರ ಆಗ್ಲಿಕ್ಕತ್ತೇವ. ನಾವು ನುಡಿದಿರ್ತಕ್ಕಂಥ ಮಾತುಗಳೆಲ್ಲ ಕದನಕ್ಕೆ ಮೂಲ ಆಗ್ಲಿಕ್ಕತ್ತೇವ. ಅದಕ್ಕೆ ಬಸವಣ್ಣ ಆರಂಭ ಕೇಳಿಲ್ಲ. ಅದಕ್ಕೆ ಪುಣ್ಯಾತ್ಮರೇ ಅಂತ ಅಪರೂಪವಾಗಿರ್ತಕ್ಕಂಥ ಮಾತೆಂಬುದು ಜ್ಯೋತಿರ್ಲಿಂಗ ಅಂತಕ್ಕಂಥದ್ದು ಹೇಳ್ತಾರ. ಮಾತು ಈ ಜಗತ್ತನ್ನು ಕಟ್ತದ, ಮಾತು ಮನೆಯನ್ನು ಕಟ್ತದ, ಮಾತು ಮನಸ್ಸನ್ನು ಶುಚಿಗೊಳಿಸ್ತದ. ಅಂತ ಮನಸ್ಸು ಹಸನಾಗಬೇಕಾಗಿತ್ತಂದ್ರ ಬಟ್ಟೆ ಹಸನ್ ಮಾಡ್ಕೊಳಕ್ ಬರ್ತದ, ತಲೆ ಹಸನ್ ಮಾಡ್ಕೊಳಕ್ ಬರ್ತದ, ಮನೆಯನ್ನು ಸ್ವಚ್ಛ ಮಾಡ್ಕೊಳಕ್ ಬರ್ತದ. ಈ ಮನೆಯೊಳಗಿರ್ತಕ್ಕಂಥ ಮನಸ್ಸನ್ನು ಸ್ವಚ್ಛ ಮಾಡ್ಕೋಬೇಕಾಗಿತ್ತಂದ್ರ ಅನುಭಾವಿಗಳ ಕೂಡಲ ಸಂಗನ ಶರಣರ ಅನುಭಾವದಡಿಯಲ್ಲಿ ಇದನ್ನು ತೊಳಿಬೇಕು ಅಂತಕ್ಕಂಥ ಮಾತು ಬರೀತಾರೆ ಪುಣ್ಯಾತ್ಮರೇ. ಅದನ್ನು ತಾವು ಸದಾವಕಾಲ ಇಲ್ಲಿ ಹೇಳಿದ್ರು ನಮ್ಮ ಸರ್, ಪ್ರತಿ ವರ್ಷನೂ ಕೂಡ ಈ ಗಣೇಶ ಚತುರ್ಥಿ ಉತ್ಸವನ್ನ ಯಾವ ರೀತಿ ತಾವು ಆಚರಣೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರ, ಬದುಕಿಗೆ ಬೆಲೆ ಬರ್ತಕ್ಕಂಥದ್ದು, ಆದರ್ಶವಾಗ್ತಕ್ಕಂಥ, ನಮ್ಮನ್ನು ನೋಡಿ ಇನ್ನೊಬ್ಬರು ಅನುಕರಣೆ ಮಾಡಬೇಕು ಅಂತಕ್ಕಂಥದನ್ನ. ಟ್ರೂ ಕಾಪಿ ಅಲ್ಲ, ಅನುಕರಣೆ ಮಾಡ್ಬೇಕು. ಟ್ರೂ ಕಾಪಿ ಮಾಡೋದು ಬೇರೆ, ಅನುಕರಣೆ ಮಾಡೋದು ಬೇರೆ. ಅಂತ ಆದರ್ಶಗಳನ್ನ ನಮ್ಮಲ್ಲಿ ಮೈಗೂಡಿಸ್ಕೋಬೇಕು. ಅಂತ ಆದರ್ಶಗಳನ್ನು ಮೈಗೂಡಿಸ್ಕೋಬೇಕಾಗಿತ್ತಂದ್ರ ನಾವು ಪುಣ್ಯಾತ್ಮರ ಗುರುವಿನ ಸಂಘದೊಳಗೆ ಬರ್ಬೇಕು. ಗುರುವಿನ ಸಂಘ ಸದಾವಕಾಲ. ಗುರು ನಿಮ್ಮ ಮ್ಯಾಲ ಕೃಪೆ ಮಾಡಿದ್ದಂದ್ರ ಸಂತೋಷ ಪಡಿ, ಕೃಪೆ ಮಾಡ್ಲಿದ್ರ ಮಾಡೋತನ ಸಂತೋಷಗಳ ಜೊತೆ ಇರ್ಬೇಕಂತ. ಯಾಕಂದ್ರ ಗುರು ಹ್ಯಾಗ ಅದಾನತ್ತ ಕೇಳಿದ್ರೆ ಪುಣ್ಯಾತ್ಮರೇ, ನಮ್ಮ ಬದುಕಿನೊಳಗ ಗುರು ಬಿರುಗಾಳಿಯಾಗಿ ಬರುದಿಲ್ಲ, ಗುರು ತಂಗಾಳಿಯಾಗಿ ಬರ್ತಾನ, ವಸಂತವಾಗಿ ಬರ್ತಾನ ಗುರುನಾಥ, ವಸಂತವಾಗಿ ಬರ್ತಾನ. ಅಂತ ವಸಂತವಾಗಿ ಬರ್ತಕ್ಕಂಥ ಗುರುನಾಥನನ್ನ ನಾವು ಪುಣ್ಯಾತ್ಮರ ತನು ಮನ ಧನದಿಂದ ಸೇವಾದಿಗಳನ್ನು ಮಾಡಿ ಗುರುಕೃಪೆಗೆ ಪಾತ್ರ ಆದಾಗ ಪುಣ್ಯಾತ್ಮರೇ, ಅದಕ್ಕೆ ಬರೀತಾರೆ ಪುಣ್ಯಾತ್ಮರ ಗುರುವಿನ ಕಾರುಣ್ಯ ಕಿರಣ ಅಂತ ಕುರಿತಾರ, ಗುರುವಿನ ಅಂತಃಕರಣ ಅಂತಕ್ಕಂಥದ್ದು ಬರೀತಾರ. ಅಂತ ಅಂತಃಕರಣದಿಂದ ನಮ್ಮ ಮೇಲೆ ಕೃಪಾ ಮಾಡಿದಂದ್ರ, ಗುರುವೊಮ್ಮೆ ಕಣ್ಣೆತ್ತಿ ನೋಡಿದಂದ್ರ ನಮ್ಮ ಜನ್ಮ ಕೃತಾರ್ಥ ಧನ್ಯ ಧನ್ಯ ಆಗ್ತದ. ಆ ಗುರು ನಮ್ಮ ಮ್ಯಾಲ ಕೃಪೆ ಮಾಡುತ್ತಾನ, ನೀನ್ ಹಂಗ ದುಡಿಬೇಕಾಗ್ತದ. ಗುರು ಸೇವಾ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ಇಷ್ಟು ಅಲಂಕಾರ ಪ್ರಿಯ. ಗುರುವಿಗೆ ಏನ್ ಬೇಕಾಗೈತಿ ಅಂತ ಕೇಳಿದ್ರ ತನು ಮನ ಧನದಿಂದ ಗುರುನಾಥನ ಪಾದಕ್ಕೆ ಒಪ್ಪಿಸಿ ಸೇವಾ ಮಾಡ್ತಕ್ಕಂಥ ಭಾವನೆ ನಿಂತ ಬಂತು ಅಂತ ಕೇಳಿದ್ರ ನೀನು ಪುಣ್ಯಾತ್ಮರ ಜೀವನದಲ್ಲಿ ಎಲ್ಲವನ್ನ ಸಾಧಿಸಲಿಕ್ಕೆ ಬರ್ತದ. ಗುರುವಿನ ಅನುಗ್ರಹ ಇಲ್ಲದೆ ನಿನಗೆ ಯಾವ ಪದವಿನೂ ದೊರಲಿಕ್ಕೆ ಸಾಧ್ಯ ಇಲ್ಲ, ಯಾವ ಮೋಕ್ಷವೂ ಕೂಡ ನಿನಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಗುರು ಕೃಪೆ ಮಾತ್ರ ಪುಣ್ಯಾತ್ಮರು ಬೇಕಾಗ್ತದ. ಅಂತ ಗುರು ನಿಮಗ ಸಿಗಬೇಕಾದ್ರ ಅನಂತ ಜನ್ಮದ ಸೇವಾದ ಫಲ ಬೇಕಾಗ್ತದ, ಪುಣ್ಯದ ಫಲ ಬೇಕಾಗ್ತದ ಅಂತ. ಅದಕ್ಕ ಬಂಧುಗಳೇ ಬರೀತಾರ ಪುಣ್ಯಾತ್ಮರು ಶರೀಫರು. ಏನ್ ಬರೀತಾರ ಕೇಳಿದ್ರೆ, ನನ್ನೊಳಗ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ಮಾಡಿಕೊಂಡೆ, ಎಲ್ಲರ ಹಂಗೊಂದು ಹರ್ಕೊನೆ, ಗುರುವಿನ ಆಜ್ಞೆ ಪ್ರಕಾರ ನಡ್ಕೊನೆ ಅಂತ ಮಾತ ಬರೀತಾರ. ಅದನ್ನೇ ಕನಕ ಹೇಳ್ತಾನ, ಈಶ ನಿನ್ನ ಚರಣ ಭಜನೆ ಆಸೆಯಿಂದ ಮಾಡುವೆನೋ, ಎನ್ನ ದೋಷ ರಾಶಿಯನ್ನ ನಾಶ ಮಾಡುವಂತಕ್ಕಂಥದ್ದು ಬೇಡ್ಕೊತಾರಂತ. ಅವ್ರ ಆಸೆ ಏನೈತೆ ಅಂತ ಕೇಳಿದ್ರೆ, ನಿನ್ ಸೇವೆ ಮಾಡುವುದನ್ನೇ, ನಿನ್ ಸೇವೆ ಮಾಡೋ ಸಲುವಾಗಿ ಈ ಉಸಿರು ಇಟ್ಕೊಂಡು ಕೂತೀನಿ ಅಂತ ಹೇಳ್ತಾರ. ಕೂಡಲ ಸಂಗನ ಶರಣರ ಬರಯಮಗೆ ಪ್ರಾಣ ಜೀವಾಳವಯ ತಿಳ್ಕೊಂಡು ಆ ಪುಣ್ಯಾತ್ಮರು ಹೇಳ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಗಣಪತಿ ಹಬ್ಬವನ್ನು ಅದೇನೋ DJ Dolby ಹಚ್ಚಿ ಆಚರಣೆ ಮಾಡದೆ ನಿಜವಾಗಿರ್ತಕ್ಕಂಥ ಗಣಪತಿಗೆ ಪ್ರಿಯವಾಗಿರ್ತಕ್ಕಂಥ ಹಬ್ಬವನ್ನ ತಾವು ಹಾರುಗೇರಿ ಗ್ರಾಮದ ಇಲ್ಲಿ ಬಾಲ ಗಜಾನನ ಯುವಕ ಮಂಡಳ ಆಚರಣೆ ಮಾಡ್ತಾ ಇದ್ರಿ. ಇದೇ ರೀತಿ ಮುಂದುವರಸ್ರಿ ಪುಣ್ಯಾತ್ಮರೇ. ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲರನ್ನು ಪ್ರೀತಿಯಿಂದ ಗೆಲ್ರಿ. ಎಲ್ಲಿ ಪ್ರವಚನ ನಡೀತದ, ಎಲ್ಲಿ ಅನುಭವದ ಸಂತೆ ನಡೀತದ, ಅಲ್ಲಿ ಪುಣ್ಯಾತ್ಮರೇ ನಿಶಬ್ದ ಆಗಬೇಕಾಗ್ತದ. ನಿಶಬ್ದ ಆಯ್ತಂದ್ರೆ ಸುಮ್ಮನಿರಬೇಕು ಶಿವನಾದ ಮೇಲೆ ಅಂತ ಹೇಳ್ತಾರ. ಎಲ್ಲಿ ಶಾಂತಿ ಇರ್ತದ ಅಲ್ಲಿ ದೇವರ ವಸ್ತು ಇರ್ತದ. ಅದಕ್ಕೆ ಬಂಧುಗಳೇ, ಯಾರು ಒಬ್ಬರಕ್ಕೊಬ್ಬರು ಪ್ರದರ್ಶನ ಮಾಡೋ ಸಲುವಾಗಿ ಅವ್ರು ಅಟ್ಟು ದೊಡ್ಡದ ಹಚ್ಚಾರ, ನಾವ್ಯಾಕೆ ಕಡಿಮೆ ಹಚ್ಚೋಣ, ಈ ಭಾವದಿಂದ ದೇವರ ಭಕ್ತಿಯನ್ನು ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಪರಮಾತ್ಮನಿಗೆ ಏನು ಬೇಕಾಗೈತಿ ಅಂತ ಕೇಳಿದ್ರೆ ನಿಮ್ಮದು ಪುಣ್ಯಾತ್ಮರ ಆಡಂಬರದ ಭಕ್ತಿ ಬೇಕಾಗಿಲ್ಲ.
ಒಂದು ಮಾತು ಹೇಳ್ತೇನೆ ನಿಮ್ ಕೊನೆಗೆ. ಮಾನೋಭಾವ ಊರಾಗ ದೊಡ್ಡ ಶ್ರೀಮಂತಿದ್ದ, ಡಂಗರ್ ಕೊಟ್ಬಿಟ್ಟ, ಗುಡಿ ಕಟ್ಟಬೇಕಾಗೈತಿ, ದೊಡ್ಡ ಚಿಕ್ಕಬಳ್ಳಾಪುರ ಕಲ್ ತರ್ಬೇಕಾಗೈತಿ, ಮುರುಡೇಶ್ವರದಿಂದ ಕಲ್ ತರ್ಬೇಕಾಗೈತಿ. ಆ ಕಲ್ ತರ್ಬೇಕಾದ್ರೆ ದುಡ್ಡು ಬೇಕಾಗ್ತಾವ, ಯಾರ್ಯಾರಿಗೆ ಏನ್ ಶಕ್ತಿ ತಂದ್ ಕೊಡ್ರಿ ಅಂದ್ರು. ಊರಾನ ಜನ ಎಲ್ಲ ನಂಬರ್ ಹಚ್ಚಿ ದುಡ್ಡು ಕೊಡಾಕತ್ರು. ಒಬ್ಬಕ್ಕೆ ಮುದುಕೋ ಮತ್ತೊಬ್ರು ಮನಿ ಕಸ ಮುಸ್ರಿ ಮಾಡಿ ಜೀವನ ಮಾಡ್ತಳು. ಒಂದು ಮೊಮ್ಮಗನ ಸಾಕಿದಳು ಆ ತಾಯಿ. ಉಳದವ್ರು ಸಾಧ್ಯ ಇಲ್ದವ್ರು ಎಲ್ಲ ಕೆಲ್ಸಕ್ಕೆ ಹೊಂಟ್ರಲ್ಲಿ ಗುಡಿ ಕೆಲ್ಸಕ್. ಅವಾಗ ಬಂಧುಗಳೇ, ಆ ಮುದುಕಿ ವಿಚಾರ ಮಾಡ್ತಾಳ, ನಾ ಕೆಲ್ಸಕ್ಕ ಹೋದಿನಂದ್ರ ನಾ ಕೂಲಿ ಬಿಟ್ರೆ ಜೀವನ ನಡೆಯಂಗಿಲ್ಲ. ಅಕಸ್ಮಾತ್ ಕೂಲಿನಂತ ಹೋದ್ರಂದ್ರ ದೇವ್ರ ಸೇವಾಗಲ್ಲಿ ಏನ್ ಮಾಡ್ಬೇಕು? ಎರಡು ಮಣ್ಣಿನ ಹರವಿ ತಂದಳು. ಮೊಮ್ಮಗನಿಗೆ ಕರೆದು ಹೇಳ್ರು, ಗುಡಿಗೆ ಎಷ್ಟು ಮಂದಿ ಹೊಂಟೈತಿಲ್ಲ, ಹೋಗಿ ವಾಪಸ್ ಬರೋ ಮಂದಿಗೆಲ್ಲ ಬಿಸಿಲಾಗ ಬಾಯಾರಿಕೆ ಆಗಿರ್ತೈತಿ, ಅವ್ರಿಗೆ ನೀರ್ ಕೊಡಪ್ಪ, ಅಂಬ್ಲಿ ಕೊಡು, ಅವ್ರಿಗೆ ನೀರ್ ಕೊಡು, ಅಂಬ್ಲಿ ಕೊಡು ಅಂತ ಕೆಲಸ ಹಚ್ಚಿದಳು. ಗುಡಿಯೆಲ್ಲ ಮುಗೀತು, ಶಾಂತಿ ಕಾರ್ಯಕ್ರಮ ಮುಗೀತು.
ಪ್ರೇಕ್ಷಕರ ಒತ್ತಾಯದ ಮೇಲೆ.
ಆ ರಾಜ ಮಕ್ಕೊಂಡಿದ್ದ ಕನಸು ಬಿತ್ತು. ಕನಸಿನಾಗ ದೇವರು ಬಂದ. ದೇವರಿಗೆ ಇವ್ನು ಕೇಳಿದತ್ತ, ಗುಡಿ ಭಾರಿ ಆಗೈತಿಲ್ಲ, ಭಾರಿ ಆಗೈತಿ, ಕಾರ್ಯಕ್ರಮ ಭಾರಿ ಆಗೈತಿ, ಕಾರ್ಯಕ್ರಮ ಭಾರಿ. ನಿನಗೆ ಯಾರ ಪ್ರೀತಿ? ಇಷ್ಟು ಮಂದಿಲ್ಲ ದಾನ ಧರ್ಮ ಮಾಡ್ಯಾರ, ಯಾರ ಪ್ರೀತಿ ಅಂದ್ರ ನನಗ ದಾರ್ಯಾಗ ಏನ ಅಂಬಲಿ ಮತ್ತು ನೀರಿಟ್ಟಿದಳ ಆ ಮುದುಕಿ ನನಗ ಬಹಳ ಪ್ರೀತಿ ಎಂದಂತ. ಅವಾಗ ಬಹಳ ಸಿಟ್ಟು ಬಂತಂತ ಅವನಿಗೆ, ನಾವೆಲ್ಲ ಲಕ್ಷ ಲಕ್ಷ ದುಡ್ಡು ಕೊಟ್ಟಿದೀವಿ, ನಮ್ಮ ಮ್ಯಾಲ ಜರನು ಕರ್ಣೆ, ನೀನ್ ಅದಾವ ಪಾನಿ ಕೊಟ್ಟಿದಿ, ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವ ಅಂತಕ್ಕಂಥ ಮಾತ ಆ ಮುದುಕಿಗೆ ಪುಣ್ಯಾತ್ಮರೇ ಕೆಲಸ ಬಿಟ್ರ ಹೊಟ್ಟಿಗೆ ಹಿಟ್ಟಿಲ್ಲ, ಮಾಡ್ಲಿಲ್ಲ ಅಂದ್ರ ಧರ್ಮಕ್ಕ ನನ್ನ ಕಾರ್ಯ ಮುಟ್ಲಿಲ್ಲ. ಎರಡೂ ಚಿಂತಿ ಒಳಗ ಎಂತ ಅಪರೂಪದ ಕಾರ್ಯ ಮಾಡೈತಿ ಅಂತ ಕೇಳಿದ್ರ, ರೊಕ್ಕ ಇನ್ನೊಂದು ತಾಸು ಬಿಟ್ಟು ಕೊಡ್ತಾನಂದ್ರ ನಡಿತೈತಿ, ಈಗ ನೀರಡಿಕೆ ಆಗ್ಯಾವ ಬಾಯಾರಿಕೆ ಆಗೈತಿ ಅಂದ್ರೆ ಒಂದು ತಾಸು ಬಿಟ್ಟು ನೀರು ಕೊಡ್ತಾನಂದ್ರ ಬದುಕುದಿಲ್ಲ. ಬದುಕಲಿಕ್ಕೆ ಮೂಲ ಏನು ಬೇಕು ಅಂತ ಕೇಳಿದ್ರ ರತ್ನಗಳು, ತ್ರಿರತ್ನ ಅಂತ ಕರೀತಾರ. ಅನ್ನ, ನೀರ, ಗಾಳಿ, ಇವು ಪುಣ್ಯಾತ್ಮರು ನಿಜವಾದ ರತ್ನಗಳದಾವ. ಅಂತ ಕೆಲಸವನ್ನ ಆ ಬಡವಿ ಬದುಕಿ ಮಾಡಾಕಿ ಭಕ್ತಿ ನನಗೆ ತೃಪ್ತಿ ಆಗೈತೆ ಅಂತಕ್ಕಂಥ ಮಾತು ಹೇಳ್ತಾರಂತ. ಅದಕ್ಕೆ ಪುಣ್ಯಾತ್ಮರೇ, ಭಗವಂತನನ್ನ ಕಟ್ಟಬೇಕಾಗಿತ್ತ ರೊಕ್ಕ ರೂಪಾಯಿದಿಂದ ಕಟ್ಟಕ್ಕೆ ಬರುದಿಲ್ಲ, ಭಾವ ಭಕುತಿದಿಂದ ಕಟ್ಟಬೇಕಾಗ್ತದ. ಅಂತ ವಿಚಾರವನ್ನ ನಾವುಗಳು ಪುಣ್ಯಾತ್ಮರೇ ದರ್ಶನಕ್ಕಾಗಿ ಬಡದಾಡೋಣ, ಪ್ರದರ್ಶನಕ್ಕೆ ಬೇಕಾಗಿಲ್ಲ. ಪ್ರದರ್ಶನ ವಿದ್ಯೆ ನಮ್ಗೆ ಎಂದೂ ಕೂಡ ಜೀವನಕ್ಕೆ ಸಾಕ್ಷಿಯುವುದಿಲ್ಲ. ದರ್ಶನ ಭಾಗ್ಯ ಅಂತ ನಾವು ಪಡ್ಕೋಬೇಕಾಗ್ತದ. ಅದಕ್ಕೆ ಹಾಡೋದು ಪ್ರದರ್ಶನ, ಹಾಡಿನೊಳಗಿರ್ತಕ್ಕಂಥ ಶಬ್ದ ಸ್ಪರ್ಶ, ಶಬ್ದದ ಏನು ಪುಣ್ಯಾತ್ಮರ ಭಕ್ತಿ ರಸ ಐತಿಲ್ಲ, ಅದು ಮಾತ್ರ ದರ್ಶನ ಅಂತಕ್ಕಂಥದ್ದಾಗ್ತದ. ಅಂತ ದರ್ಶನ ಭಾಗ್ಯವನ್ನ ಆ ಚನ್ನವೃಷಭೇಂದ್ರರು, ಗಜಾನನರು, ಕರಸಿದ್ದೇಶ್ವರರು ನಿಮಗೆಲ್ಲರಿಗೆ ಕರುಣಿಸಲಿ ಅಂತಕ್ಕಂಥ ಮಾತನ್ನೇ ಹೇಳಿ ನಾನು ನಿಮ್ಮಲ್ಲಿ ಇಷ್ಟ ಹೇಳ್ತಾ ಇದ್ದೀನಿ. ಇದೇನೊಂದು ಸತ್ಸಂಗ ಅಂತಕ್ಕಂಥದ್ದು, ಇದೇನೊಂದು ಸುವಿಚಾರ ಗೋಷ್ಠಿ ಅಂತಕ್ಕಂಥದ್ದು ಮಾಡ್ತಾ ಇದ್ರಿ, ಇದು ನಿರಂತರವಾಗಿ ಬೆಳೀಲಿ. ನಿಜವಾಗಿ ಇದು ಮಾತು ಪುಣ್ಯಾತ್ಮರು ಕೇಳ್ತಕ್ಕಂಥ ಯಾವ ಮಾತಿನಿಂದ ಯಾವ ಜೀವನ ಪರಿವರ್ತನೆ ಆಗ್ತದೆ ಗೊತ್ತಿಲ್ಲ. ಅದಕ್ಕೆ ಮಾತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂಥ ಮಾತನ್ನ ಕೇಳುವ ಸಲುವಾಗಿ ದಾಸಿಮಾರ ಹೇಳಿದ, ಸಿರಿಯನ್ನಿತ್ತಡೆವಲ್ಲೆ, ಕರಿಯನ್ನಿತ್ತಡೆವಲ್ಲೆ, ಹಿರಿದಪ್ಪ ರಾಜವನ್ನಿತ್ತಡೆವಲ್ಲೆ, ನಿಮ್ಮ ಶರಣರ ಸುಳ್ಳು ನುಡಿ ಅರಗಳಿಗೆ ಕರುಣಿಸುವಂತಕ್ಕಂಥ ಬೇಡ್ಕೊಂಡಾರ. ಅಂತ ಆ ಭಗವಂತನ ಅನುಗ್ರಹ ನಿಮಗೆಲ್ಲ ದೊರೆಯಲಿ ತಿಳ್ಕೊಂಡು ಆಶಿಸಿ, ಮತ್ತೊಮ್ಮೆ ಪುಣ್ಯಾತ್ಮರೇ ಆ ಗಜಾನನ ತಮಗೆಲ್ಲರಿಗೂ ಸನ್ಮಂಗಳುಂಟು ಮಾಡಲಿ ತಿಳ್ಕೊಂಡು ಆಶಿಸಿ, ತಮಗೆ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶರಣ.